ಅಂತ ಅದ್ಭುತ ಸುಂದರ ಮೂರ್ತಿ ನೋಡಿದ್ರೆ ಪ್ರತ್ಯಕ್ಷ ವ್ಯಕ್ತಿನ ಅದರಂತ ಭಾವ ಬರ್ತಿತ್ತು. ಅಂತ ಅದ್ಭುತ ಶಿಲ್ಪಿಗಾರ ಆದ ಶಿಲ್ಪಿ ಮೂರ್ತಿ ತಯಾರು ಮಾಡ್ತಿದ್ದ. ಅಂಥ ಮೂರ್ತಿಕಾರ ಒಂದು ದಿವಸ ಭಾಳ ಚಲೋ ಮೂರ್ತಿ ಮಾಡ್ತಿದ್ದ. ಒಬ್ಬ ಜ್ಯೋತಿಷ್ಯಗಾರವನ್ನ ಹೇಳ್ದ, ಎಂಥ ಅದ್ಭುತನೇ ಮೂರ್ತಿ ಮಾಡ್ತಿ, ಆದ್ರೆ ನಿನ್ನ ಸಾವು ಸಮೀಪ ಬಂದದಂತ, ಒಂದು ವಾರದೊಳಗೆ ನೀನು ಸಾಯ್ತಿ ಅಂತ ಆತ ಹೇಳ್ದ. ಆತ ಶಿಲ್ಪಿ ಬಹಳ ಜಾಣಿದ್ದ. ಒಂದು ವಾರದಾಗಂತ ಸಾವು ಬರೋದದ. ಅದಕ್ಕೆ ಆತ ಏನು ಮಾಡ್ದ, ಕೆಲವೊಂದು ಮೂರ್ತಿಗಳನ್ನು ತಯಾರು ಮಾಡ್ದ. ಅವನಂಗೆ ಮೂರ್ತಿ ತಯಾರು ಮಾಡ್ದ. ಅವ ಹೆಂಗದಾನ ಅದೇ ಭಂಗಿಯಲ್ಲಿ 10 ಮೂರ್ತಿಗಳನ್ನು ತಯಾರು ಮಾಡ್ದ. ಅಷ್ಟು ಸುಂದರ ಮೂರ್ತಿ, ಯಾವುದು ಕೂಡ ಭೇದ ಇಲ್ಲ, ಸಮನಾದ ಮೂರ್ತಿ. 10 ಮೂರ್ತಿ ಮಾಡಿ ಇವ 11ನೇದವ. ಇನ್ನು ಒಂದು ವಾರಕ್ಕೆ ಸಾವು ಬರುತ್ತಂತ ಗೊತ್ತಾಗಿತ್ತಲ್ಲ. ಆ ಸಮಯಕ್ಕೆ ಆತ ಒಳಗೆ ಹೋಗಿ ಆ ಮೂರ್ತಿಯಲ್ಲಿ ಕುಳ್ತಾನ. 11 ಮೂರ್ತಿಗಳದಾವ. ಯಮದೂತ ಬಂದ ನೋಡ್ತಾನ, ಎಲ್ಲ ಮೂರ್ತಿಗಳು ಸಮನಾಗ್ಯಾವ. ಮೂರ್ತಿ ಅಂತ ಆಗ್ತಾ ಇಲ್ಲ, ಪ್ರತ್ಯಕ್ಷ ಅವರೇ ಕುಂತಾರಂತ. ನೋಡಿ ಆಶ್ಚರ್ಯ ಆಯಿತು, ಇದರ ನಿಜವಾದ ಶಿಲ್ಪಿ ಯಾರಂತ ಗೊತ್ತಾಗ್ತಾ ಇಲ್ಲ. ತೆಗೆದು ಸುಮಿತ್, ನಿಜವಾದ ಶಿಲ್ಪಿ ಯಾರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಯಾರದ ಅವ್ರಿಗೆ ಒಯ್ಬೇಕು. ಅಪ್ಪಿ ತಪ್ಪಿ ಬೇರೆಯವ್ರು ಒಯ್ದ್ರೆ ಶಿಕ್ಷೆ ಆಗ್ತದೆ. ಯಾರು ತಪ್ಪು ಮಾಡ್ತಾರೆ ಅವರಿಗೆ ಪೊಲೀಸರು ಶಿಕ್ಷೆ ಕೊಟ್ಟರೆ ಏನಾಗೋದಿಲ್ಲ. ಅಪ್ಪಿ ತಪ್ಪಿ ಆ ಗುಂಡೆ ಬೇರೆ ಹತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗ್ತದೆ. ಅದಕ್ಕೆ ತಪ್ಪು ಮಾಡೋರಿಗೆ ದೊಡ್ಡದಿಲ್ಲ, ತಪ್ಪನ್ನು ಹಿಡೋರಿಗೆ ಸಮೇತ ಭಾಳ ಕಷ್ಟ ಅದ. ಹಾಗೆ ಅವರನ್ನು ಹೊಡ್ಯಾಕೆ ಹೋಗಿ ಬೇರೆ ಹತ್ತಿರ ಇವ್ರಿಗೆ ಶಿಕ್ಷೆ ಆಗ್ತದೆ. ಅದಕ್ಕೆ ಯಮದೂತ ಅಂದ ತಪ್ತಾ ಇದೆ ಅಂತ. ಅಪ್ಪಿ ತಪ್ಪಿ ಶಿಲ್ಪನೇ ಬಿಟ್ಟರೆ ಬೇರೆ ಒಯ್ದಂದ್ರೆ ನನ್ನ ನೌಕರಿ ಹೋಗ್ತದೆ, ಅದಕ್ಕೆ ಬೇಡ ಅಂತ. ಈ ಉಸಾಬರಿ ಬೇಡ, ನಮಗೆ ಆಗಲ್ಲ ಅಂತ ಹೇಳಿಬಿಟ್ರೆ ಸರಿ ಅಂತ ಹೋದ ಯಮರಾಜನೇ. ಅಲ್ಲೊಂದು ಸಮಸ್ಯೆ ಅದಂತ. ಏನ ಸಮಸ್ಯೆ? ಅಲ್ಲಿ ಯಾವ ಶಿಲ್ಪಿಗೆ ಕರ್ಲ್ಯಾಕ ಕಳಿಸಿರಿ ಅಂಥ ಶಿಲ್ಪಿ 11 ಅದಾವ. ಯಾರ ನಿಜವಾದ ಶಿಲ್ಪಿ ಯಾರ ಅದ ಆ ಶಿಲ್ಪಿ ನಮ್ಗೆ ಗೊತ್ತಾಗ್ತಿಲ್ಲ. ತಪ್ಪಿ ಒಬ್ಬರಿಗೆ ತಂದ್ರೆ ಕೆಡ್ತತ್, ಅದರ ಸಲುವಾಗಿ ನಮಗೆ ಗೊತ್ತಾಗ್ತಲ್ಲ, ತಾವೇ ಅದು ಸಮಸ್ಯೆ ಪರಿಹಾರ ಮಾಡಬೇಕಂತ. ಅವಾಗ ಯಮರಾಜ ಅಂತ, ಆಗಲಿ ನಾನೇ ಮಾಡ್ತೀನಂತ. ಕೊನೆ ಯಮರಾಜಕ್ಕೆ ಎಲ್ಲ ಅನುಭವ ಇತ್ತು, ಎಲ್ಲ ಮಾಡಿ ಅನುಭವ ಇರೋದ್ರಿಂದ ಅವನೇ ಬಂದು ನೋಡ್ದ, ಅದ್ಭುತ ಮೂರ್ತಿ. ಆಶ್ಚರ್ಯ ಆಯ್ತು ಅವನಿಗೆ. ಅವನಿಗೆ ಸಮೇತ ಗೊತ್ತಾಗ್ತಲ್ಲ ನಿಜವಾದ ಶಿಲ್ಪಿ ಯಾರಂತ, ಯಾಕೆ ಅಷ್ಟು ಕಲಾವಿದಿದ್ದ. ಅಂಥ ಸುಂದರ ಮೂರ್ತಿ ಆತ ಮಾಡಿದ್ದ.
ಆದ್ರೆ ಅಲ್ಲಂತೂ ಒಯ್ಯಬೇಕು. ಒಂದು ವೇಳೆ ಒಯ್ಲಿಲ್ಲ ಅಂದ್ರೆ ಎಲ್ಲರೂ ಹಾಗೆ ಮಾಡಕ್ಕೆ ಶುರು ಮಾಡ್ತಾರೆ. ಆದ್ರೆ ಆತಂತ ಸಿಗ್ತಾ ಇಲ್ಲ. ಹೆಂಗೆ ಲೋಕಾಯುಕ್ತ ಬರ್ತಾರೆ ಮನ್ಯಾಗ, ರೊಕ್ಕ ಎಲ್ಲ ಇಟ್ಟಿರ್ತಾರೆ. ಅವ್ರಿಗೆ ಗೊತ್ತದ ಮನ್ಯಾಗ ಇಟ್ಟಾರ, ಎಲ್ಲಿ ಇಟ್ಟಾರ ಗೊತ್ತಿಲ್ಲ, ಆದ್ರೆ ಆ ಇಟ್ಟಾರ. ಕೆಲವು ಗಾದ್ಯಾಗ ಇಟ್ಟಾರ, ಕೆಲವು ಪೈಪ್ದಾಗ ಇಟ್ಟಾರ, ಎಲ್ಲರೂ ಇಟ್ಟಿರ್ತಾರೆ. ಅವ್ರಿಗೆ ಮಾತ್ರ ಗೊತ್ತಾಗ್ತದೆ, ಬೇರೆ ಗೊತ್ತಾಗಲ್ಲ. ಹಂಗೆ ಅವನಿಗೆ ಯಮರಾಜನ ಗೊತ್ತಾಯ್ತು ಇಲ್ಲೇ ಅದಾರ, ಆದ್ರೆ ಯಾರು ಅದಾರ ಗೊತ್ತಿಲ್ಲ. 11 ಜನರಾಗ ಅದಾರ, ಯಾರು ಅದಾರ? ಅವ ವಿಚಾರ ಮಾಡ್ದ, ಗೊತ್ತು ಹೇಳಿದ ಹೆಂಗೆ ಅವ ಅಂದ, ಅದ್ಭುತ ಮೂರ್ತಿ, ಎಂಥ ಕಲಾವಿದ ಇರ್ಬೋದು, ಎಂಥ ಮೂರ್ತಿ ನಾನು ಎಂದೂ ಜೀವನದಾಗ ನೋಡಿಲ್ಲ, ಸಾಕ್ಷಾತ್ ಭಗವಂತ ಕೂಡ ಮಾಡೋಕ್ಕಾಗಲ್ಲ ಅಂಥ ಅದ್ಭುತ ಮೂರ್ತಿ ಮಾಡಿದ. ಯಾಕೆ ಭಗವಂತ ಮೂರ್ತಿ ಮಾಡ್ತಾನೆ, ಎಲ್ಲ ಮೂರ್ತಿ ಭಿನ್ನ ಭಿನ್ನ ಅದಾವ, ಒಂದ್ರಾಗ ಒಂದಿಲ್ಲ, ಎಲ್ಲ ಮೂರ್ತಿ ಬೇರೆ ಬೇರೆ ಅದಾವ. ಆದ್ರೆ ಎಂಥ ಶಿಲ್ಪಿ ದೇವರಿಗೆ ಬರಲ್ಲ ಅಂತ ಅದ್ಭುತ ಕಲೆ ಇವನ ಬಳಿ ಅದಲ್ಲ. 11 ಮೂರ್ತಿ ಒಂದೇ ಸಮನಾಗಿ ಅದಾವ, ಯಾವುದೂ ಭೇದ ಇಲ್ಲ, ಎಷ್ಟು ಕಲೆ ಇರಬಹುದು ಅಂತ ವರ್ಣಿಸಿದ. ನಿಜವಾಗಿ ಅಂಥ ಕಲಾವಿದ ನೋಡಿದ್ರೆ ನನ್ನ ಮೈ ರೋಮಾಂಚಿತ ಆಗ್ತದೆ. ಅಂಥ ಕಲಾವಿದ ನೋಡಿ ನಾನು ಅಪ್ಕೊಳ್ಬೇಕು, ಅವನನ್ನು ಸಾಷ್ಟಾಂಗ ಹಾಕ್ತೀನಿ, ಅಂಥ ಕಲಾವಿದ ಯಾರಿರಬಹುದು ಅಂತ ವರ್ಣಿಸಿದ. ಅವನನ್ನು ನಾನು ಕೊಂಡಾಡ್ತೀನಿ. ದೇವರಿಗೆ ಕೂಡ ಬರಲಾರ್ದ ಕಲೆ ಅವನ ಮೇಲೆ ಅದಂದ್ರೆ ಅವನು ನೋಡೋದೇ ನನ್ನ ಜೀವನ ಸಾರ್ಥಕ, ಅಂಥ ಕಲಾವಿದ ಯಾರಿರ್ಬೋದು ಅಂತಂದ. ಅವಾಗ ಅವ್ರು ಇಷ್ಟು ಖುಷಿ ಆಯಿತು, ನಾನೇ ಇದೀನಿ ಅಂತಂದವ. ನಾನೇ ಮನ ಬಂತಲ್ಲ, ನೀನೇ ಬೇಕಾಗಿತ್ತಂತವ ಪಾಶ. ನಾ ಶಬ್ದ ಬಂತು, ಆಸೆ ಹೊರಟು, ಈ ಪಾಶ ಬಿತ್ತಂತ. ನಾನೇ ಮಾಡಿನಂತ ಭಾವ ಬಂತು, ಹೋಯ್ತು. ಹಾಗ ಅಲ್ಲವ ಹೇಳ್ತಾರ, ನಾಮ ನಷ್ಟವಾದಲ್ಲದೆ ನೇಮ ನಷ್ಟವಾದ. ಹಾಗ ನಾನೇ ಮಾಡಿನಿ, ನಾನೇ ಕರ್ತ, ಈ ಮೂರ್ತಿ ಕರ್ತ ಶಿಲ್ಪಿ ನಾನೇ, ಈ ಭಾವಿತ್ತಂದ್ರ ಅದಕ್ಕೆ ನಷ್ಟ ಆಗಬೇಕು, ನಾನನ್ನೋದು ಹೋಗಬೇಕು, ಎಲ್ಲ ಬೀಜ ಹೋಗಬೇಕು, ಆ ವೃಕ್ಷ ಆಗೋದಿಲ್ಲ ಅಂತ. ಹಾಗ ಆಸೆ ಹೋಗಬೇಕು, ನಾನು ಅನ್ನೋದು ಹೋಗಬೇಕು, ಆಸೆ ಹೋಗಬೇಕು. ಅದನ್ನು ಹೋದಾಗ ಬಹುಮುಕ್ತ ಆಗ್ತಾನೆ. ನಾಮ ನಷ್ಟ ಆದಲ್ಲದೆ ನೇಮ ನಷ್ಟ ಆಗೋದು.